ಈಗ ಸ್ಪಾನ್ಸರ್ಶಿಪ್ಪು ತುಂಬ ಬೆಳೆದೈತಣ್ಣ, ಅದಕ್ಕೆ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಮಟ್ಟಕ್ಕೆ ಮಾಡ್ತಾ ಇರೋದು. ಆ ಸ್ಪಾನ್ಸರ್ಶಿಪ್ ಎಲ್ಲ ನೋಡಿಕೊಂಡು ನನ್ನ ಅನಿಸಿಕೆ ಏನಂತಂದ್ರೆ, ಕಾರೇ ಇಟ್ಬಿಡೋಣ ಬಿಡ್ರಿ, ಗೆದ್ದರೆ ನಮ್ಮ ರೈತರು ತಾನೇ ಗೆಲ್ಲೋದು, ಗೆದ್ಕೊಂಡೋಗ್ಲಿ ಬಿಡ್ರಿ. ಇದರಲ್ಲಿ ಜೆ ಸಿ ಬಿ ಇಕ್ಕಿದ್ರು ಏನೋ ಅನುಕೂಲ ಆಗಿ ಇದಾದರೆ ಅದೇ ಮಾಡಿಬಿಡೋಣ ಬಿಡ್ರಿ, ಒಬ್ನ ಒಬ್ನಿಗೆ ಅನುಕೂಲ ಆಗಲಿ. But J C B tractor ಈ ಥರ ವಿಕ್ಕಲ್ಲ, ಅವು ನಮ್ಮ ಹಳ್ಳಿ ಕಾರ್ಗೆ ಊನನೇ ಅವು ಅಲ್ವಾ? ಅದನ್ನ ಮಾಡಲ್ಲ ನಾನು. ಲಕ್ಸುರಿ ಕಾರ್ಗಳು ಕೊಡೋಣ, ಓಡಾಡಲಿ ಅವನು. ನಮ್ಮ ಹಳ್ಳಿ ಕಾರ್ ಓರಿ ನಿಂಗೆ ಇವತ್ತು ಕಾರಾಗ ಓಡಾಡ್ದೆ ಅಂತ ಹೇಳ್ಕೊಂಡ್ಲಿ ಹೆಮ್ಮೆಯಿಂದ ಅಲ್ವಣ್ಣ? ಒಳ್ಳೇದೇ ಮಾಡೋದಣ್ಣ ನಾನು, ಅನ್ಯಾಯ ಅಂತೂ ಮಾಡಲ್ಲ.
ನಗದು ನಗದು ಇರಲ್ಲ ಅಂತ ನಗದು ಇರಲ್ಲ ಅಂತ.
ಹಾಂ, ನಗದು ಕಾರಣ ಇದು ಬೆಸ್ಟ್ ಅಲ್ಲ. ಇವಾಗ ನಗದು ಕೊಟ್ಟರೆ ಮನೆಗೆ ಹೋಗೋಷ್ಟೊತ್ತು ನಗದು ಬಿಡ್ತದೆ ಅದು, ಅರ್ಥ ಆಯ್ತಾ? ಜೊತೆಲಿರೋ ಹುಡುಗರು ಎಲ್ಲ ಸೇರ್ಕೊಂಡು ಕೆಲವ್ರು ಹತ್ಕೊಂಡು ಕೆಲವ್ರು ನಗ್ಕೊಂಡು ಹೋಗ್ಬಿಡ್ತಾರೆ. ಅದೇ ಒಂದು ಕಾರು ಒಂದು ಇದ ಕೊಟ್ಟವಾಗ ಆರಾಮಾಗಿ ಕೂತ್ಕೊಂಡೋಗಿ ಮನೆ ಮುಂದೆ ಇಳ್ದಿದ ತಕ್ಷಣ, ಏಯ್ ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಇದ್ದು ಅಂತ ಅವ್ನು ಸಾಯೋವರೆಗೂ ಹೇಳ್ಬೋದು. ನಿಜನಣ್ಣ? ಯಾವತ್ತೂ ನಾವು ಮಾಡೋ ಕೆಲಸ ಮಾದರಿಯಾಗಿರ್ಬೇಕು, ಅದು ಇನ್ನೊಬ್ರ ಕ ನೋಡಿದ ತಕ್ಷಣ ಆಶ್ಚರ್ಯವಾಗಿರ್ಬೇಕು. ಕರೆಕ್ಟ್ ಅಣ್ಣ?
ಮಾರ್ಬೋದಲ್ಲ, ಕಾರ್ನು ಮಾರ್ಬೋದಲ್ಲ.
ಯಾವುದು? ಹಾಂ, ಅಲ್ಲ, ಕಾರ್ ತಗೊಂಡು ಮಾರಿದ ಮೇಲೂ ಆ ಕಾರ್ಗೊಂದು ವ್ಯಾಲ್ಯೂ ಇರ್ತದೆ. ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಅಂದ್ಬಿಟ್ಟು ಅದು ಐ ಅದು ಐದು ಲಕ್ಷ ರೂಪಾಯಿ ಕಾರ್ ಇದ್ರೆ ಹದಿನೈದು ಲಕ್ಷ ಕೊಟ್ಕೊಂಡ್ಕೊಂಡವನು ಇರ್ತಾನೆ. ಯಾಕಂದ್ರೆ ಅದು ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಅನ್ನೋ ಕಾರಣಕ್ಕೆ. ಯಾಕಂದರೆ ಕೆಲವೊಂದು ಸೆಲೆಬ್ರಿಟಿ ಹಾಕಿರೋ ಬಟ್ಟೆ ಅದು ಅವ್ರು ತಗೊಂಡಾಗ ಕೇವಲ ಐವತ್ತು ಸಾವಿರ ಇದ್ದರೆ ಅದು ಬಿಡ್ ಮಾಡಿದಾಗ ಐವತ್ತು ಲಕ್ಷಕ್ಕೂ ಹೋಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಹಾಕಿರೋದಕ್ಕೋಸ್ಕರ ಅಲ್ವಾ? ಸುದೀಪಣ್ಣ ನಮ್ಗೊಂದು ಜಾಕೆಟ್ ಕೊಟ್ಟಿದ್ದಾರೆ, ಆ ಜಾಕೆಟ್ ಹತ್ರ ಬಂದು ಫೋಟೋ ಇಡ್ಸ್ಕೊಂಡವ್ರು ಎಷ್ಟೋ ಜನ. ಅದು ತರಿಸ್ತೀನಿ ಇರ್ರಿ, ತೋರಿಸ್ತೀನಿ ನಿಮ್ಮ ಮೀಡಿಯಾ ಮುಂದೆ.